ಚಾರಿ ಮಗ ಬಂದೆ ಮನಮಾನೋದ ಸೋಬಾನೆ ನೀರೇ ಅಣ್ಣಗ ಮಾಪಗರ ಮನೆ ಸೋ
ನಾರಿಗೂ ನಲ್ಲಾಗಿ ಒಳ ಮಾತೆ, ನಾರಿಗೂ ನಲ್ಲಾಗಿ ಒಳ ಮಾತೆ.
ಕೊಡೆ ನಾರಿ ಓನ ಕೊಡೆ.
ನಾರಿಗೂ ನಲ್ಲಗು ಏನಂದವಳ ಮಾತೆ, ಏನಂದವಳ ಮಾತೆ, ವರವ ಜೂಜಾಡಿ ಗೆಲ್ಲಬೇಕೆ?
ಕೊಡೆ ನಾರಿ ಓನ ಕೊಡೆ.
ವರವ ಜೂಜಾಡಿ ಗೆಲ್ಲಬೇಕೆ?
ಕೊಡೆ ನಾರಿ ಓನ ಕೊಡೆ.
ಮನೆಯೆಂದರೆ ಮನೆಯೇ ಮಂಟಪ ಸಾಲೆ ಬಲಿಯೋಲೆ ನಂಬಾಗಿಲ ನಂಬಾಗಿಲ ನಂಬಾಗಿಲೆ.
ಬಂದ ಮಾವಯ್ಯ ನೀವು ಬಂದ ಚಂದ ಕೋಗಿ ನಮಗವರಿಗ ಪುಂಡ ಕೊಡ
ನಮಗವರಿಗೂ ಪುಂಡ ಕೊಡಬೇಡಿ.
ಅಷ್ಟಂದ ಮಾತ ಕೇಳಾಳೆ ಗೌರಮ್ಮ ಓಪೋರಿಗೊಳಗೆ ನಾಡ
ಉಪ್ಪರಿಗೊಳಗೆ ನಡುದಾಳೆ.
ಓಪೋರಿಗೊಳಗೆ ನಾಡದ
ಉಪ್ಪರಿಗೊಳಗೆ ನಡುದಾಳೆ.
ಕೋರಿಗೊಳಗೆ ಹೋದಾಳೆ ಗೌರಮ್ಮ ಮಕ ಮುಚ್ಚಿ ಮಂಚದಲೇ ಮೋಲಿ
ಮಕಮಚೆ ಮಂಚದಲೇ ಮಲಗ್ಯಾಳೆ.
ಮಕ ಮುಚ್ಚಿ ಮಂಚದಲೇ ಮೋಲಿಗೆ
ಮಕಮಚೆ ಮಂಚದಲೇ ಮಲಗ್ಯಾಳೆ.
ಮಕ ಮುಚ್ಚಿ ಮಂಚದಲೇ ಮಲಗಿರ ಹೊತ್ತೀಲಿ ಗೌರಮ್ಮ ಗೋಳಾಡೆ ಅಳುತ್ತಾಳೆ.
ಗೌರಮ್ಮ ಗೋಳಾಡೆ ಅಳುತ್ತಾಳೆ.
ಗೌರಮ್ಮ ಗೋಳಾಡೆ ಅಳುತ್ತಾಳೆ.
ಗೌರಮ್ಮ ಗೋಳಾಡೆ ಅಳುತ್ತಾಳೆ.
ಆಡಗರ
ಕೊಟ್ಟು ಗುತ್ತಿಗೆ ಕಳುಸಾರೆ ಗುತ್ತಿಂದ ಲೇಳಗಳ
ಲೇಳಗಳ
ಗುತ್ತಿಂದ ಲೇಳಗಳ ಬಂದೆ ಬಿಗಿ ಬಂದೆ ಗುತ್ತಿಯ ಚಾರಿ ಮಗ
ಚಾರಿ ಮಗ
ಗುತ್ತಿಯ ಚಾರಿ ಮಗ ಬಂದ ಕಳಿಸಿದ್ದಾರೆ. ನಿಸ್ತರ ತೊಂಬವ್ವ ಚೆವೋ ನಿಸ್ತರ ತೊಂಬವ್ವ ಚೆವೋ.
ಮಲೆ ಕರ್ನಾಟಕದ ಒಂದು ವಿಶೇಷ ಜನಾಂಗವಾದ ದೇವರನ್ನು ಕುರಿತು ದೀರ್ಘವಾದ ಅಧ್ಯಯನವನ್ನು ಮಾಡಿದ್ದೇನೆ. deevaru ಈ ಮಲೆನಾಡು ಪ್ರದೇಶದಲ್ಲಿ ಇರತಕ್ಕಂಥ ಒಂದು ಯೋಧ ಜನಾಂಗ. ದೀವರ ಅಂತ ಹೇಳಿದ್ರೇ ಕ್ಷತ್ರಿಯ, ದೀವರ ಅಂತ ಹೇಳಿದರೆ ಶ್ರೇಷ್ಠರು. ಈ ದೀವರರು ಬಿಲವ ಮುನ್ನೂರುವರು ಅಂತ ಹೇಳಿ ಒಂದು ಸೈನಿಕ ಸಂಘಟನೆಯನ್ನು ಕಟ್ಟಿಕೊಂಡು ಶಿವಮೊಗ್ಗ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳವರೆಗೆ ಆಡಳಿತವನ್ನು ಕೂಡ ನಡೆಸಿರ್ತಕ್ಕಂಥ ಒಂದು ಕ್ಷತ್ರಿಯ ಕುಲ. ಈ deevaru ಹೋರಾಟಕ್ಕಾಗಿಯೇ ಹುಟ್ಟಿರ್ತಕ್ಕಂಥ ಜನಾಂಗವಾಗಿದ್ದರು. ಇವರು ಸಾಯೋದಕ್ಕಾಗಿಯೇ ಹುಟ್ಟಿದವರು. ಈ ಬಿಲವ ಮುನ್ನೂರವರ ಸಂಘಟನೆ ಒಂದು ಸೈನಿಕ ಸಂಘಟನೆ. ಇವರನ್ನ ಹಳಬರು, halepaikaru, ಹಾಲಕ್ಷತ್ರಿಯ ಮೊದಲಾಗೆಲ್ಲ ಕರೆದಿದ್ದಾರೆ. ಈ ದೀವ ಅಂತಕ್ಕಂಥದ್ದೊಂದು ಪದ ಏನಿದೆ, ಶ್ರೇಷ್ಠತೆಯನ್ನು ಹೇಳ್ತದೆ ಈ ಜನಾಂಗದ. ಮೂಲತಃ ಇವರು ಕ್ಷತ್ರಿಯರು. ಮಹಾಭಾರತದ ಕಾಲದಿಂದ ಯೋಧ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ಕ್ಷತ್ರಿಯ ಜನಾಂಗ. ಸುಮಾರು ಎರಡೂವರೆ ಅಥವಾ ಮೂರು ಸಾವಿರ ವರ್ಷಗಳಿಂದ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದು ಮಲೆನಾಡು ಘಟ್ಟ ಪ್ರದೇಶಗಳಲ್ಲಿ ಸಹ್ಯಾದ್ರಿ ಗಿರಿಗಳ ತಪ್ಪಲಿನಲ್ಲಿ ನೆಲೆ ಕಂಡುಕೊಂಡಂಥ ಜನಾಂಗ. ಇವರು ಎಲ್ಲ ಅರಸರುಗಳ, ರಾಜರುಗಳ ಸೈನ್ಯದಲ್ಲಿ ಯೋಧರಾಗಿ ಇರ್ತಕ್ಕಂಥವರು, ದಂಡನಾಯಕರಾಗಿದ್ದರು, ಪ್ರಧಾನಿಗಳಾಗಿದ್ದರು. ಶಿವಮೊಗ್ಗ ಜಿಲ್ಲೆಯನ್ನ ಮಾಂಡಲಿಕ ರಾಜರಾಗಿ ರಾಜ್ಯಾಡಳಿತವನ್ನು ಕೂಡ ಹೊಸಗುಂದ, ಪಟ್ಟಗುಪ್ಪ, ನಾಡಮಂಚಾಲೆ, ನಿರುವಂದೂರು, ಬಿದಿರೂರು ಇಲ್ಲಿಂದ ಆಡಳಿತವನ್ನು ನಡೆಸಿರ್ತಾರೆ. ಇವರು ವೀರಕ್ಷತ್ರಿಯ ಜನಾಂಗ. ದಕ್ಷಿಣ ಭಾರತದಿಂದ ಹಿಡಿದು ಮಧ್ಯ ಭಾರತದವರೆಗೆ ಯಾರ್ಯಾರು ರಾಜರುಗಳು ಆಡಳಿತ ನಡೆಸಿದ್ದಾರೋ ಆ ಎಲ್ಲ ರಾಜರುಗಳಲ್ಲಿ ಇವರು ಯೋಧರಾಗಿ ಇರ್ತಕ್ಕಂಥವ್ರು. ಈ ದೀವರರು ಕೇವಲ ಒಂದು ಸಾವಿರ ಜನ ಇದ್ದರೂ ಸಾಕು, ಅವರ ಸೈನ್ಯ ಇತರೆಯ ಸೈನ್ಯದ ಹತ್ತು ಸಾವಿರ ಬಲಕ್ಕೆ ಇವರು ಒಂದು ಸಾವಿರ ಜನ ಸಮಾನರಾಗಿದ್ದರು. ದೀವರ ಸೈನ್ಯ ಅಥವಾ ಹಳಬರು, halepaikaru ಎಂದು ಕರೆಸಿಕೊಳ್ಳುವ ಇವರು ತಮ್ಮ ಸೈನ್ಯದಲ್ಲಿ ಇದ್ದಾರೆ ಅಂತ ಇದ್ದರೆ ಆ ರಾಜನಿಗೆ ತುಂಬ ಹೆಗ್ಗಳಿಕೆ. ಅಂದರೆ ಇವರು ಯುದ್ಧದಲ್ಲಿ ಹೋರಾಡಿ ಜಯವನ್ನು ಗಳಿಸಿಕೊಡ್ತಕ್ಕಂಥ ಒಂದು ಜನಾಂಗ ಅಂತ ಹೇಳಿ.
ಶಿಲಾಶಾಸನಗಳಲ್ಲಿ ದೀವರು ವಿಶೇಷವಾಗಿ ಇವರ ಹೆಸರನ್ನು ಪ್ರಶಂಸಿಸಲಾಗಿದೆ. ಕಾರಣ, ಇವರು ಕ್ಷತ್ರಿಯರು, ಯುದ್ಧ ನಿಪುಣರು. ಹಾಗಾಗಿ ಇವರ ಶ್ರೇಷ್ಠತೆಯನ್ನು, ಇವರ ಜಾತಿಯ ಶ್ರೇಷ್ಠತೆಯನ್ನು ಅಲ್ಲಿ ಶಿಲಾಶಾಸನಗಳಲ್ಲಿ ದೇವರು, halepaikaru, ಹಳವರು ಎಂಬುದಾಗಿ ನಮೂದಿಸಿರುತ್ತಾರೆ. ಇವರು ಯುದ್ಧೋತ್ಸಾಹಿಗಳು ಆಗಿದ್ದು ಜೀವನೋಪಾಯಕ್ಕಾಗಿ ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ಜನ. ಕೃಷಿ ಮತ್ತು ಪಶುಸಂಗೋಪನೆ ಇವರ ಮೂಲ ಉದ್ದೇಶ. ಇವರು ಯಾವುದೇ ರೀತಿಯಲ್ಲೂ ಕೂಡ ಹೆಂಡವನ್ನು ಇಳಿಸಿ ಅದರಿಂದ ಬದುಕಿದವರಲ್ಲ. ಆ ಹೆಂಡಕ್ಕೂ ಇವರಿಗೂ ಸ ಯಾವುದೇ ಸಂಬಂಧವಿಲ್ಲ. ಇವರ deevaru ಅಂದರೆ ಶ್ರೇಷ್ಠರು, ಕ್ಷತ್ರಿಯರು ಅಂಥೇಳಿ ಅರ್ಥೈಸಲಾಗಿದೆ. ಶಿಲಾಶಾಸನಗಳು ಇವರ ವೀರತ್ವವನ್ನು, ಇವರ ತ್ಯಾಗ ಬಲಿದಾನವನ್ನು ಕೊಂಡಾಡಿವೆ. ದೀವರ ಜನಾಂಗವನ್ನು ಕುರಿತು ಸುಮಾರು ಒಂದು ನೂರು ಶಾಸನಗಳು ನಮ್ಮ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಒಳಗೆ ಶಾಸನಗಳು ಸಿಕ್ಕಿವೆ ದೇವರನ್ನೇ ಕುರಿತಾಗಿ. ಪ್ರಥಮವಾಗಿ ನಮಗೆ ಶಿಲಾಶಾಸನ ದೊರೆತಕ್ಕಂಥದ್ದು ಶಿಕಾರಿಪುರ ತಾಲೂಕಿನ ಮುತ್ತಗಿಯದು. ಮುತ್ತಗಿಯಲ್ಲಿ ತಳಾರ ದಾಸಿ ಅಂದರೆ ತಳವಾರ ಅಂದರೆ ಸ್ಥಳೀಯ ಒಬ್ಬ ಅಧಿಕಾರಿ ಮುತ್ತಗಿಯಲ್ಲಿ ದೇವರ ದಾಸಿ ಅಂತಕ್ಕಂಥವನು ಇರ್ತಾನೆ. ಪಕ್ಕದ ಮೊಗಲೆಯ ಅರಸು ತಾಳಗುಂದೂರಿಗೆ ತುರುಗಳನ್ನು ಮತ್ತು ಅಗ್ರಹಾರದ ಮೇಲೆ ದಾಳಿಯನ್ನು ಮಾಡ್ತಾನೆ. ಅಗ್ರಹಾರಗಳ ಮೇಲೆ ಯಾಕೆ ದಾಳಿಯನ್ನು ಮಾಡ್ತಿದ್ರು ಅಂದರೆ, ಮೊದಲ ಸಂಪತ್ತು ಇರತಕ್ಕಂಥದ್ದು ಅಗ್ರಹಾರಗಳಲ್ಲಿ ಮತ್ತು ಹೆಚ್ಚಿನ ಗೋವು ಸಂಪತ್ತು ಕೂಡ ಅಲ್ಲೇ ಇರ್ತಿತ್ತು. ಹಾಗಾಗಿ ಆಗಾಗ್ಗೆ ಅಗ್ರಹಾರಗಳ ಮೇಲೆ ದಾಳಿಯನ್ನು ಮಾಡ್ತಿದ್ದರು. ಆ ಮೊಘಲಯ ಅರಸನು ದಾಳಿ ಮಾಡಿ ತಾಳಗುಂದದ ಹಸುಗಳನ್ನು ಮತ್ತು ಅಲ್ಲಿಯ ಸಂಪತ್ತನ್ನು ದೋಚಿಕೊಂಡು ಹೋಗ್ಬೇಕಾದ್ರೆ ಈ ತಳಾರ ದಾಸಿ ಅಂತಕ್ಕಂಥವನು ತನ್ನ ಪಡೆಯೊಂದಿಗೆ ಹೋಗಿ ಆ ಮೊಘಲೆಯ ಅರಸನನ್ನು ಎದುರಿಸಿ ತುರುಗಳನ್ನು ಮತ್ತು ಅವರು ದೋಚಿಕೊಂಡು ಹೋದ ಸಂಪತ್ತನ್ನು ಹಿಂದಿರುಗಿಸ್ತಾನೆ. ಆ ಹೋರಾಟದಲ್ಲಿ ಅವನು ಘಾಸಿಗೊಂಡು ಮರಣವನ್ನು ಅಪ್ತಾನೆ. ಆ ಮರಣವನ್ನು ಅಪ್ಪಿದ್ದಕ್ಕಾಗಿ ನೆತ್ತರ ಕೊಡುಗೆಯಾಗಿ ಅವನಿಗೆ ಕೆಲವು ಭೂಮಿಯನ್ನು ಮುತ್ತಗಿಯಲ್ಲಿ ಮತ್ತು ಮನೆಯನ್ನು ಕಂದಾಯರಹಿತವಾಗಿ ಅಲ್ಲಿಯ ಸ್ಥಳೀಯರು ಮತ್ತು ಅಗ್ರಹಾರದವರು ನೆತ್ತರಗೊಡುಗೆಯಾಗಿ ಅವನಿಗೆ ಕೊಡ್ತಾರೆ. ಈ ಘಟನೆ ನಡೆದಿರ್ತಕ್ಕಂಥದ್ದು ಕ್ರಿಸ್ತ ಶಕ ಸಾವಿರದ ಎಪ್ಪತ್ತೆಂಟು, ಒಂದು ಸಾವಿರ ವರ್ಷಗಳ ಹಿಂದೆಯೇ ದೀವರ ಕುರಿತು ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಎರಡನೇ ಶಾಸನ ದೀವರ ಚಿನ್ನಣ ಬೊಮ್ಮಣ ಅಂತಕ್ಕಂಥ ಒಬ್ಬ ಚಂದ್ರಗುತ್ತಿಯ ಮಾಂಡಲಿಕ ರಾಜನು. ಆವ ಇವರು ಮಾಂಡಲಿಕ ರಾಜರು ಹನ್ನೊಂದನೇ ಶತಮಾನದಲ್ಲಿಯೇ ಆಗಿದ್ದರು ಅನ್ನೋದಕ್ಕೆ ಒಂದು ದಾಖಲೆಯನ್ನು ನಮಗೆ ಒದಗಿಸುತ್ತದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಹಂತೂರು ಅಂತೇಳಿ ಒಂದು ಗ್ರಾಮ. ಹಂತೂರಿನಲ್ಲಿ ಹೊಯ್ಸಳ ವಿಷ್ಣುವರ್ಧನನ ಮಗಳು ಒಂದು ಜೈನ ಚೈತ್ಯಾಲಯವನ್ನು ರತ್ನಖಚಿತವಾಗಿ ಕಟ್ಟಿಸ್ತಾಳೆ. ಈ ರತ್ನಖಚಿತವಾಗಿ ಕಟ್ಟಿಸ್ತಕ್ಕಂಥ ಜೈನ ಚೈತ್ಯಾಲಯಕ್ಕೆ ಚಂದ್ರಗುತ್ತಿಯ ದೀವರ ಚಿನ್ನಣ ಬೊಮ್ಮಣ ಅಂತಕ್ಕಂಥವನು ಐದು ಹಣವಿನ ಭೂಮಿಯನ್ನು ಅಲ್ಲಿ ದತ್ತಿಯನ್ನು ನೀಡ್ತಾನೆ. ಅವನ ಬೊಮ್ಮಣನ ಕುರಿತು ಅನೇಕ ಶಾಸನಗಳು ಶಿಕಾರಿಪುರ ಮತ್ತು ಸೊರಬ ತಾಲೂಕುಗಳಲ್ಲೂ ಕೂಡ ದೊರೆಯುತ್ತವೆ. ನಂತರದಲ್ಲಿ ಹಿರೇಜಂಬೂರಿನಲ್ಲೂ ಕೂಡ ಕೆಲವು ದೀವರ ಕುರಿತು ವೀರಗಲ್ಲುಗಳು ಇವೆ. ಸಾಗರ ತಾಲೂಕಿನಲ್ಲಿ ಅನೇಕ ಶಾಸನಗಳು ದೀವರ ಹೆಸರಿನಲ್ಲಿಯೇ ಸಿಗುತ್ತವೆ. ಸೊರಬ ತಾಲೂಕು, ಶಿವ ಹೊಸನಗರ ತಾಲೂಕುಗಳು, ಪಕ್ಕದ ಹಾವೇರಿ ಜಿಲ್ಲೆಯಲ್ಲಿನ ತಾಲೂಕುಗಳಲ್ಲೂ ಕೂಡ ದೀವರ ಕುರಿತು ಶಾ ಶಿಲಾಶಾಸನಗಳು ಸುಮಾರು ನೂರಷ್ಟು ಶಾಸನಗಳು ದೊರೆಯುತ್ತವೆ. ಆಮೇಲೆ ದೀವರ ಶಾಸನಗಳಲ್ಲಿ deevaru ಅಂತ ಯಾಕೆ ಹೇಳಿದ್ದಾರೆಂದರೆ ಅದನ್ನು ಒಂದು ಪ್ರಶಸ್ತಿ ರೂಪವಾಗಿ ಅವತ್ತಿನ ಕಾಲದಲ್ಲಿ deevaru ಒಂದು ಶ್ರೇಷ್ಠ ಜನಾಂಗವಾಗಿತ್ತು. ಯೋಧ ಪರಂಪರೆಯಲ್ಲಿ ಇವರನ್ನು ಮೀರಿಸುವರು ಯಾರೂ ಇದ್ದಿಲ್ಲ. ಹಾಗಾಗಿ ಇವರನ್ನು ಪ್ರಶಂಸನಾ ರೂಪಕವಾಗಿ, ಪ್ರಶಸ್ತಿ ರೂಪಕವಾಗಿ ಅಲ್ಲಿ deevaru ಅಂಥೇಳಿ ಉಲ್ಲೇಖಿಸಿದ್ದಾರೆ. deevaru ಹೆಚ್ಚಿನದಾಗಿ ಇರೋ ಇರತಕ್ಕಂಥದ್ದು ಸಾಗರ, ಸೊರಬ, ಹೊಸನಗರ, ತೀರ್ಥಹಳ್ಳಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿದ್ದಾರೆ. ಹಾಸನ ಜಿಲ್ಲೆಯಲ್ಲೂ ಕೂಡ ದೀವರಿದ್ದರು. ಅಲ್ಲಿರ್ತಕ್ಕಂಥ ಕೆಲವು deevaru ಅಲ್ಪಸಂಖ್ಯಾತರಾದ್ದರಿಂದ ಅಲ್ಲಿಯ ಒಕ್ಕಲಿಗರ ಜನಾಂಗದೊಳಗೆ ಸಮ್ಮೇಳನ ಸಂಕಲನವಾಗಿ ಹೋಗಿಬಿಟ್ಟಿದ್ದಾರೆ. ಇನ್ನು ಉತ್ತರ ಕನ್ನಡದಲ್ಲಿದ್ದಾರೆ ದೀವರ ಜನಾಂಗ. ಅವರ ನಾಮಧಾರಿಗಳು ಅಂಥೇಳಿ ಕರೆಸಿಕೊಳ್ತಿದ್ದಾರೆ. ನಾಮಧಾರಿಗಳು ಕ್ರಿಸ್ತ ಶಕ ಸುಮಾರು ಆರುನೂರರ ನಂತರ ಏನು ವೈಷ್ಣವ ಧರ್ಮ ಪ್ರಚಾರಕ್ಕೆ ತಾತಾಚಾರ್ಯ ಪರಂಪರೆಯವರು ಬಂದರು, ಆವಾಗ ವೈಷ್ಣವ ಧರ್ಮಕ್ಕೆ ಮತಾಂತರ ಹೊಂದಿದ್ದರಿಂದ ಅವರು ನಾಮಧಾರಿಗಳು ಅಂಥೇಳಿ ಅನ್ಸ್ಕೊಂಡಿದ್ದಾರೆ. ಉತ್ತರ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಇರತಕ್ಕಂಥ ದೇವರನ್ನು ನಾಮಧಾರಿ ಎಂದು ಸಂಬೋಧಿಸ್ತಾ ಸಂಬೋಧಿಸಲಾಗ್ತಿದೆ. ಮೊದಲ deevaru halepaika ಹಾಲಕ್ಷತ್ರಿಯ ಅಂತಲೇ ಬರೆಸ್ತಾ ಇದ್ದರು. ನಮ್ಮ ಕೆಲವು ಮುಖಂಡರುಗಳು ಬೆಂಗಳೂರಿನ ಈಡಿಗರ ಜೊತೆ ಸಂಪರ್ಕವನ್ನು ಬೆಳೆಸಿದರು. ಈಡಿಗರು, deevaru, ನಾಮಧಾರಿಗಳು, ಬಿಲ್ಲವರು ಇವರೆಲ್ಲ ಒಂದೇ ಜನಾಂಗ ಅಂತ ಹೇಳಿ ಒಂದು ಪ್ರಚಾರ ಸಿಕ್ಕಿದ್ದರಿಂದ ನಾವೆಲ್ಲ ಒಟ್ಟಾಗೋಣ ಅಂತೇಳಿ ಸಭೆ ಸೇರಿ ಈಡಿಗ ಸಮಾವೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಾವು ನೀವು ಒಂದಾಗೋಣ ಅಂಥೇಳಿ ಒಂದು deevaru ಆ ಈಡಿಗರ ಜೊತೆ ಸಮ್ಮೇಳನವಾದರು. ಅದು ಹಾಗೇ ಮುಂದುವರ್ಕೊಂಡು ಬರ್ತಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಲಿಖಿತವಾಗಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಈಡಿಗ ಅಂಥೇಳಿ ಬರೆಸಿ ಅಂತೇಳಿ ಒಂದು ಮೌಖಿಕ ಆದೇಶವನ್ನು ನೀಡಿದ್ದರಿಂದ ಎಲ್ಲ ಮುಖ್ಯೋಪಾಧ್ಯಾಯರು ಕೂಡ ನಾವು deevaru ಅಂತ ಹೇಳಿದರೂ ಅವರಿಗೆ ಈಡಿಗ ಅಂಥೇಳಿ ಶಾಲಾ ದಾಖಲಾತಿಯಲ್ಲಿ ನಮೂದಿಸಿದರು. ಹಾಗಾಗಿ ಈ ಈಡಿಗ ಬರಬರುತ್ತಾ ನಾವು ಈಡಿಗರೇ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ತಾ ಇದೆ. ಇದರಿಂದ ಒಂದು ಜನಾಂಗದ ನಾಶವಾಗುತ್ತೆ. ದೇವರದೇ ಆಗಿರತಕ್ಕಂಥ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ಇತಿಹಾಸ ಇದೆ, ಪರಂಪರೆ ಇದೆ, ಹೆಗ್ಗಳಿಕೆ ಇದೆ. ಈಡಿಗರು ಅವರದೇ ಆಗಿರತಕ್ಕಂಥ ನಡವಳಿಕೆಗಳು, ಪರಂಪರೆಗಳು ಬೇರೆ ಇದ್ದಾವೆ. ಆದರೆ ನಾವು ಅವರ ಜೊತೆಲಿ ವಿವಾಹ ಸಂಬಂಧವನ್ನು ಈಗಾಗಲೇ ಮಾಡ್ತಿದ್ದೇವೆ. ಅದನ್ನು ಮಾಡುವುದು ಬೇಡ ಅಂತ ನಾನು ಹೇಳೋದಿಲ್ಲ. ಆದರೆ ನಾವು ನಮ್ಮದೇ ಆಗಿರ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಒಂದು ಜನಾಂಗವನ್ನು ಸಾಯಿಸಬೇಕಾದರೆ ಮೊದಲು ಅವರ ಭಾಷೆಯನ್ನು ಸಾಯಿಸಬೇಕಂತೆ. ಅವರ ಭಾಷೆಯನ್ನು ಸಾಯಿಸಿದರೆ ತನ್ನೇ ತಾನೇ ಆ ಜನಾಂಗ ಸತ್ತು ಹೋಗುತ್ತಂತೆ. ಹಾಗೆ ಈ ಬಹು ಪುರಾತನವಾಗಿರ್ತಕ್ಕಂಥ ಒಂದು ಇತಿಹಾಸವನ್ನು, ಪರಂಪರೆಯನ್ನು, ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಈ deevaru ನಾಶ ಆಗೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ, ನನ್ನ ಸಹಮತವಿಲ್ಲ.